ಸ್ನೇಹಿತರೆ, ತಮ್ಮೆಲ್ಲರಿಗೂ ಆತ್ಮೀಯವಾಗಿರುವಂತಹ ಸುಸ್ವಾಗತ, ಶುಭೋದಯ. ಕನ್ನಡ ಕವಿಗಳ ಪರಿಚಯ 9ನೇ ತರಗತಿ ಪಠ್ಯಭಾಗದ ಒಂದು ಕವಿಗಳ ಪರಿಚಯ ಮಾಡ್ಕೊಂತಾ ಇದ್ದೀವಿ. ಇದು ಭಾಗ 14 ಆಗಿದೆ ಸ್ನೇಹಿತರೆ. ಹಾಗಾದ್ರೆ ಬನ್ನಿ, ಇವತ್ತಿನ ಕವಿಗಳ ಪರಿಚಯ ಏನಿದೆ ಅಂತ ನಾವಿಲ್ಲಿ ನೋಡ್ತಾ ಸಾಗೋಣ. ಈಗಾಗಲೇ 9ನೇ ತರಗತಿಯಲ್ಲಿರುವಂತಹ ಪಾಠ ಮತ್ತು ಪದ್ಯಗಳ ಪರಿಚಯವನ್ನ ನಾವು ಸ್ಟಾರ್ಟ್ ಮಾಡಿದೀವಿ. ನಿನ್ನೆ ಪಾರಿವಾಳ ಅಂತಕ್ಕಂತಹ ಪದ್ಯ, ಅದು ನಮ್ಮ ಸುರೇಶ್ ಯಕ್ಕುಂಡಿಯವರ ಬಗ್ಗೆ ತಿಳ್ಕೊಂಡಿದ್ವಿ. ಸೊ ಇವತ್ತು ನಾವು ನೋಡುತ್ತಿರುವಂತದ್ದು ಯಾವ್ದ್ರಿ ಅಂದ್ರೆ ಪದ್ಯ ಭಾಗ 2, ಹೊಸ ಹಾಡು ಅಂತಕ್ಕಂಥದ್ದು. ಈ ಹೊಸ ಹಾಡು ಎಂತಕ್ಕಂತಹ ಪದ್ಯವನ್ನ ಬರೆದವರು ಯಾರು ಅಂತಂದ್ರ ಕಯ್ಯಾರ ಕಿಯಣ್ಣ ರೈ ಅವರಾಗಿರ್ತಾರ. ನೆನ್ಪಿಟ್ಕೊಳ್ರಿ, ಕಯ್ಯಾರ ಕಿಞ್ಞಣ್ಣ ರೈ ಅವರು 1915ರಲ್ಲಿ ಜನಿಸಿರ್ತಾರೆ. ಕಾಸರಗೋಡು ಜಿಲ್ಲೆಯ ಕಯ್ಯಾರ ಅಂತಕ್ಕಂಥ ಗ್ರಾಮದವರಾಗಿರ್ತಾರೆ. ಇನ್ನು ಒಂದ್ ನೆನ್ಪಿಟ್ಕೊಳ್ರಿ, ಕಾಸರಗೋಡು ಜಿಲ್ಲೆ ಏನಪ್ಪಾ ಅಂತಂದ್ರ ಈ ಜಿಲ್ಲೆಗೆ ಸಂಬಂಧಿಸಿದಂತವ್ರು ಎಂ ಗೋವಿಂದ ಪೈ ಅವರು ಕೂಡ ಆಗಿದ್ರು. ಕಾಸರಗೋಡು ಅಂತಕ್ಕಂಥದ್ದು ಕರ್ನಾಟಕಕ್ಕೆ ಸೇರ್ಬೇಕು ಅಂತೇಳಿ ಸಾಕಷ್ಟು ಹೋರಾಟಗಳು ನಡೀತಾ ಇರುವಂತದ್ದು. ಆವಾಗ ಎಂ ಗೋವಿಂದ ಪೈ ಅವರು ಕೂಡ ಏನಪ್ಪಾ ಅಂದ್ರೆ ಹೋರಾಟ ಮಾಡಿರ್ತಾರೆ. ಈವನ್ ಕಯ್ಯಾರ ಕಿಞ್ಞಣ್ಣ ರೈ ಅವರು ಕೂಡ ಗಮನಿಸ್ಕೋಬಹುದು. ಇನ್ನ ಇವರು ಶಿಕ್ಷಕ, ಸಾಹಿತಿ, ಪತ್ರಿಕೋದ್ಯಮಿ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರಾಗಿ ಏನಪ್ಪಾ ಅಂದ್ರೆ ಹಲವಾರು ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ಗುರುತಿಸ್ಕೊಂಡಂತವರಾಗ್ಯಾರ. ಇನ್ನು ಇವರು ಬರೆದಿರುವಂತಹ ಕವನ ಸಂಕಲನಗಳು ಅಂತಂದ್ರೆ ಶ್ರೀಮುಖ ಎನ್ನುವಂಥದ್ದು, ಶ್ರೀಮುಖ, ಐಕ್ಯಗಾನ, ಪುನರ್ನವ ಚೇತನ ಮತ್ತು ಕೊರಗ ಅಂತಕ್ಕಂಥದ್ದು ನೆನ್ಪಿಟ್ಕೊಳ್ಳಿ. ಪುನರ್ನವ ಚೇತನ ಮತ್ತು ಕೊರಗ, ಆಮೇಲೆ ಗಂಧವತಿ, ಇವೆಲ್ಲವುಗಳು ಇವರ ಕವನ ಸಂಕಲನಗಳಾಗಿರ್ತವೆ. ಶ್ರೀಮುಖ, ಐಕ್ಯಗಾನ, ಪುನರ್ನವ ಚೇತನ ಮತ್ತು ಕೊರಗ, ಗಂಧವತಿ. ಆಮೇಲೆ ವೀರಾಗಿಣಿ ಎನ್ನುವಂತ ನಾಟಕವನ್ನ ಇವರು ರಚನೆ ಮಾಡ್ತಾರೆ. ವೀರಾಗಿಣಿ ಎನ್ನುವಂಥದ್ದು ಇವರ ನಾಟಕ ಆಗಿರ್ತದ. ಇನ್ನು ಅನ್ನದೇವರು ಮತ್ತು ಇತರ ಕಥೆಗಳು ಇವರದು ಕಥಾ ಸಂಕಲನ, ಒಂದು ಸಣ್ಣ ಕಥಾ ಸಂಕಲನ ಅನ್ನದೇವರು ಮತ್ತು ಇತರ ಕಥೆಗಳು, ಇವೆಲ್ಲ ಇಂಪಾರ್ಟೆಂಟ್. ಇನ್ನು ರತ್ನಾಕರ, ಪರಶುರಾಮ, AB Shetty ಜೀವನ ಚರಿತ್ರೆ ಬರೆದ, ಇವೇನ್ ಕೇಳಂಗಿಲ್ಲ. ಇನ್ನು ಪ್ರಮುಖವಾಗಿರುವಂತದ್ದು ಅಂತಂದ್ರೆ ಅದು ದುಡಿತವೇ ನನ್ನ ದೇವರು ಎಂತಕ್ಕಂಥ ಆತ್ಮಕಥನ. ವೆರಿ ಇಂಪಾರ್ಟೆಂಟ್, ಕೇಳಬಹುದು. ದುಡಿತವೇ ನನ್ನ ದೇವರು ಎನ್ನುವಂಥದ್ದು ಯಾರ ಆತ್ಮಕಥನ ಅಂತ ಹೇಳಿ, ದುಡಿತವೇ ನನ್ನ ದೇವರು ಎಂತಕ್ಕಂಥದ್ದು ಅದು ನಮ್ಮ ಕಯ್ಯಾರ ಕಿಞ್ಞಣ್ಣ ರೈ ಇವರ ಆತ್ಮಕಥನ ಆಗಿರ್ತದೆ. ಆಮೇಲೆ ಗೋವಿಂದ ಪೈ ಸ್ಮೃತಿ ಕೃತಿ, ಸಾಹಿತ್ಯ ದೃಷ್ಟಿ, ವಿಮರ್ಶಾ ಕೃತಿ, ಪಂಚಮಿ ಅಂತಕ್ಕಂಥ ಅನುವಾದಿತ ಕೃತಿಗಳು ಕೂಡ ಬರ್ತಾರೆ. 1969ರೊಳಗ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸ್ತು. 2005ರೊಳಗ ಆಳ್ವಾಸ್ ನುಡಿಸಿರಿ ಪ್ರಶಸ್ತಿ ಪಡ್ಕೊಂಡಿದ್ದಾರೆ. 2006ರಲ್ಲಿ ನಾಡೋಜ ಪ್ರಶಸ್ತಿ ಸೇರಿದಂತೆ ಹಲವು ಪ್ರಶಸ್ತಿ ಗೌರವಗಳು ಇವರಿಗೆ ಲಭಿಸಿದವ. ಮಂಗಳೂರಿನಲ್ಲಿ ನಡೆದಂತಹ 66ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೂಡ ಇವರು ವಹಿಸಿರುವಂತದ್ದನ್ನ ನಾವಲ್ಲಿ ಗಮನಿಸ್ಕೊಂತೀವಿ. ಇನ್ನ ಪ್ರಸ್ತುತ ಪದ್ಯ ಭಾಗ ಏನಿದೆ ಅಲ್ರಿ, ಕಯ್ಯಾರ ಕಿಞ್ಞಣ್ಣ ರೈ ಅವರದು, ಅಂದ್ರೆ ಈ ಒಂದು ಹೊಸ ಹಾಡು ಶತಮಾನದ ಗಾನ ಎನ್ನುವಂಥದ್ದು ಇವ್ರದೊಂದು ಕವನ ಸಂಕಲನ ರೀ. ಆ ಕವನ ಸಂಕಲನ ಆಯ್ಕೆ ಮಾಡ್ಕೊಂಡಾರ. ನೀವು ನೆನಪಿಡಬೇಕಾಗಿರುವಂತದ್ದು ಕವನ ಸಂಕಲನಗಳು ಗೊತ್ತಿರ್ಲಿ. ಶ್ರೀಮುಖ, ಐಕ್ಯಗಾನ, ಪುನರ್ನವ ಚೇತನ ಮತ್ತು ಕೊರಗ, ಗಂಧವತಿ, ವೀರಾಗಿಣಿ ನಾಟಕ, ಅನ್ನದೇವರು ಮತ್ತು ಇತರ ಕಥೆಗಳು ಸಣ್ಣ ಕಥಾ ಸಂಕಲನ, ದುಡಿತವೇ ನನ್ನ ದೇವರು ಆತ್ಮಕಥನ. ಇಷ್ಟು ಗೊತ್ತಿರಲಿ. ಇನ್ನು ನೆಕ್ಸ್ಟ್ ಚಕ್ರಗ್ರಹಣ ಅಂತ ಇದೆ. ಆಕ್ಚುಲಿ ಇದೇನ್ ನಂಗ ಎಕ್ಸಾಮ್ ಪರ್ಪಸ್ ಬರ್ಲಿಕ್ಕಿಲ್ಲ ಅನ್ಕೊಂತೀನಿ, ಆದ್ರೂ ಒಂಚೂರು ತಿಳ್ಕೊಂಬಿಡ್ರಿ. ಕೃಷ್ಣ ಸಂಧಾನ ಭೀಷ್ಮ ಪರ್ವ ಎನ್ನುವಂತಹ ಒಂದು ಪಠ್ಯಭಾಗದಿಂದ ಈ ಪದ್ಯವನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಇದನ್ನ ರಚನೆ ಮಾಡಿದವರು ದೇವಿದಾಸ ಅಂತ ಹೇಳಿ. ಕವಿಚರಿತಕಾರರು. ಇವರ ಕಾಲ 1800 ಅಂತ ಊಹೆ ಮಾಡಿದ್ದಾರೆ. ದೇವಿ ಮಹಾತ್ಮೆ, ಗಿರಿಜಾ ಕಲ್ಯಾಣ, ಚಿತ್ರಸೇನ ಕಾಳಗ, ದ್ರೌಪದಿ ಕಲ್ಯಾಣ ಮತ್ತು ಅಭಿಮನ್ಯು ಕಾಳಗ ಇವೆಲ್ಲವುಗಳು ದೇವಿದಾಸರ ಕೃತಿಗಳಾಗಿದಾವೆ. ಇನ್ನು ದೇವಿ ಮಹಾತ್ಮೆ ಪ್ರಸಂಗದ ಕೆಲವು ಪದ್ಯಗಳಲ್ಲಿ ಒಗಟಿನ ರೂಪದಲ್ಲಿ ಏನಪ್ಪಾ ಅಂದ್ರೆ ಇವರು ತಮ್ಮ ಕುರಿತು ಹೇಳ್ಕೊಂಡಿರುವುದು ಐತಿ. ಅಲ್ಲಿ ಒಂದು ಮಾತು ಅಂದ್ರ ಪಾದ ಜನೈಸೆ ವರ್ಣದರಿ ಅಂತ ಬರುತ್ತೆ. ಓಕೆ, ಇನ್ನ ಭೀಷ್ಮ ಪರ್ವಕ್ಕೆ ಏನಪ್ಪಾ ಅಂದ್ರ ದೇವಿದಾಸನ ಭೀಷ್ಮ ಪರ್ವಕ್ಕ ಕುಮಾರವ್ಯಾಸ ಭಾರತವೇ ಪ್ರಮುಖ ಆಕರ ಗ್ರಂಥ ಅಂತ ಇದು ಕೂಡ ಕೇಳ್ಬೋದು. ದೇವಿದಾಸನ ಭೀಷ್ಮ ಪರ್ವಕ್ಕೆ ಯಾವ್ದು ಆಕರ ಗ್ರಂಥ ಅಂದ್ರ ನಮ್ಮ ಕುಮಾರವ್ಯಾಸ ಬರೆದಿರುವಂತ ಕರ್ನಾಟಕ ಭಾರತ ಕಥಾಮಂಜರಿ ಅಥವಾ ಗುದುಗಿನ ಭಾರತ ಅಂತಕ್ಕಂಥದ್ದು ಪ್ರಮುಖ ಆಕರ ಗ್ರಂಥ ಅಂತ ಹೇಳಾಗತ್ತೆ. ಓಕೆ, ಇದಿಷ್ಟು ತಿಳ್ಕೊಡ್ರಿ ಸಾಕು. ಇನ್ನ ನೆಕ್ಸ್ಟ್ ವೆರಿ ವೆರಿ ಇಂಪಾರ್ಟೆಂಟು ಯಾವ್ದ್ರಿ ಅಂತಂದ್ರ ಪದ್ಯಭಾಗ 4 ಬಲಿಯನಿ ತೊಡೆ ಮುನಿವೆಮ್ಮೆನ್ನುವಂಥದ್ದು. ಇದನ್ನು ಬರೆದಂಥವ್ರು ಯಾರು ಅಂದ್ರೆ ಜನ್ನ ಮಹಾಶಯ. ಕವಿ ಚಕ್ರವರ್ತಿಗಳಲ್ಲಿ ಈತನು ಕೂಡ ಒಬ್ಬ. ಹಳೆಬೀಡು ಪ್ರಾಂತ್ಯದ ಕವಿ, 1225 ಈತನ ಕಾಲ ಅಂತ ಹೇಳಾಗತ್ತ. ಹೊಯ್ಸಳರ ಚಕ್ರವರ್ತಿ ವೀರ ಬಲ್ಲಾಳ ಏನಿದಲ್ಲ, ಆ ಬಲ್ಲಾಳ ಚಕ್ರವರ್ತಿಯಲ್ಲಿ ಇವನ ಆಶ್ರಯ ಪಡ್ಕೊಂಡಿರ್ತಾನ. ಇವಂದು ಯಶೋಧರ ಚರಿತೆ, ಅನಂತನಾಥ ಪುರಾಣ ಮತ್ತು ಅನುಭವ ಮುಕುರ ಎನ್ನುವಂತ ಕೃತಿಗಳು ಪ್ರಮುಖವಾಗಿರ್ತವೆ. ನರಸಿಂಹ ಬಲ್ಲಾಳನ ಆಸ್ಥಾನದಲ್ಲಿ ಕೂಡ ಈತ ದಂಡಾಧಿಪತಿಯಾಗಿಯೂ ಮಂತ್ರಿಯಾಗಿಯೂ ಕೆಲಸ ಮಾಡಿರ್ತಾನೆ. ಓಕೆ, ಜೈನ ಧಾರ್ಮಿಕ ಕಾವ್ಯಗಳೇನಪ್ಪಾ ಅಂದ್ರ ರಚನೆ ಮಾಡಿರ್ತಾನ. ಅಹಿಂಸಾತ್ಮಕ ತತ್ವವನ್ನ ತನ್ನ ಕಾವ್ಯಗಳಲ್ಲಿ ರೂಪಿಸಿರುವಂತದ್ದನ್ನ ನಾವು ನೋಡ್ಬೋದು. ನಿಂದಿರೆ ದಂಡಾಧೀಶಂ ಕುಳ್ಳಿರೆ ಮಂತ್ರಿ ತೊಡಂಕೆ ಕವಿ, ಇದು ಯಾರ ಹೇಳಿಕೆ ಅಂತ ಕೇಳ್ಬೋದು. ಅದು ನಮ್ಮ ಜನ್ನಂದೇ ಆಗಿರ್ತತಿ, ಗೊತ್ತಿರ್ಲಿ. ಇಷ್ಟೇ ತಿಳ್ಕೊಟ್ರೆ ಸಾಕಾ? ಎಕ್ಸಾಮ್ ಪರ್ಪಸ್ ಆಗಿ ಇನ್ನಷ್ಟು ವಿಚಾರಗಳು ವೆರಿ ವೆರಿ ಇಂಪಾರ್ಟೆಂಟ್ ತಿಳ್ಕೊಳ್ಳಿ ಸ್ನೇಹಿತರೆ. ಕ್ರಿಸ್ತ ಶಕ 1225 ಈತನ ಕಾಲ, ಜನ್ನ ಮಹಾಶಯ. ವಿಜಯಪುರದ ಸಿಂದಗಿ ತಾಲೂಕಿನ ಕೊಂಡಕೊಳೆ ಅಂತಕ್ಕಂಥದ್ದು ಪ್ರಸ್ತುತ ದೇವರ ಹಿಪ್ಪರಗಿ ತಾಲೂಕಿನಲ್ಲಿ ಈತ ಜನಿಸಿರ್ತಾನ. ಇವನ ತಂದೆ ಶಂಕರ ಅಂತ ಹೇಳಿ, ಆದ್ರೆ ಅವನಿಗೆ ಕವಿ ಸುಮನೋಭಾಣ ಎನ್ನುವಂತಹ ಬಿರುದಿತ್ತು. ಇವ ಒಬ್ಬ ಆಶು ಕವಿರಿ ಇವರಪ್ಪ. ಆಗಿಂದಾಗ್ಲೇ ಕವಿತೆಯನ್ನ ಕಟ್ಟಿ ಹಾಡಬಲ್ಲಂತಹ ಒಂದು ಜಾಣ್ಮೆ ಚಾಕಚಕ್ಯತೆ ಇತ್ತು. ಇನ್ನ ತಾಯಿ ಗಂಗಾದೇವಿ. ಇದರ ಮಾವ ಯಾರು ಅಂದ್ರ ಕನ್ನಡದ ಮೊಟ್ಟ ಮೊದಲ ಸಂಕಲನ ಕೃತಿ ಯಾವುದು ಅಂದ್ರೆ ಸೂಕ್ತಿ ಸುಧಾರಣವ. ಇದನ್ನ ಬರೆದಂತಹ ಮಲ್ಲಿಕಾರ್ಜುನ ಕವಿ ಇವನ ಮಾವ. ಇನ್ನು ಇವನ ಅಳಿಯ ಯಾರೀ? ನಮ್ಮ ಕೇಶಪ್ಪ, ಕೇಶಿರಾಜ, ಶಬ್ದಮಣಿ ದರ್ಪಣಕಾರ. ಹೀಗೆ ಕವಿ ಪರಂಪರೆಯಿಂದ ಬಂದಂಥವ್ರು ಇವರೆಲ್ಲ. ಇನ್ನು ಇವನು ಗುರು ಮೇಘನಂದಿ ಸಿದ್ಧಾಂತಿಗಳು ಮತ್ತು ಎಡನೇ ನಾಗವರ್ಮ. ಎಡನೇ ನಾಗವರ್ಮನು ಇವನ್ ಗುರು ಆಗಿರ್ತಾರೆ ನೋಡ್ರಿ. ಇವನಿಗೆ ಆಶ್ರಯ ಕೊಟ್ಟಿದ್ಯಾರು? ಹೊಯ್ಸಳರ ಚಕ್ರವರ್ತಿಗಳು ವೀರಬಲ್ಲಾಳ ಮತ್ತು ನರಸಿಂಹ ಬಲ್ಲಾಳ ಇಬ್ರು ಕೂಡ.
ಇನ್ನು ಈ ಒಂದು ಮೂರು ಪ್ರಮುಖ ಕೃತಿಗಳು ಅನಂತನಾಥ ಪುರಾಣ, ಯಶೋಧರ ಚರಿತೆ, ಅನುಭವ ಮುಖರ. ಒಂದ್ ನೆನ್ಪಿಟ್ಕೊಳ್ಳಿ, ಇವಂದು ಜನ್ನಂದ ಅನಂತನಾಥ ಪುರಾಣ ಮತ್ತು ನಮ್ಮ ರನ್ನಂದ್ ಕೇಳಿದ್ರ ಅಜಿತನಾಥ ಪುರಾಣ. ಅಜಿತನಾಥ ಪುರಾಣ ಬರೆದಂತವನು ನಮ್ಮ ರನ್ನ ಮಹಾಕವಿಯಾಗಿರ್ತಾನೆ, ಎರಡನೇ ತೀರ್ಥಂಕರ ಅಜಿತನಾಥ ಪುರಾಣ. ಇನ್ನು ಇವನಿಗೆ ಕವಿಚಕ್ರವರ್ತಿ ಅಂತ ಕರಿತಿದ್ರು, ಚತುರ್ವಿಧ ಪಂಡಿತ, ಸಾಹಿತ್ಯ ರತ್ನಾಕರಂ, ಕವಿರಾಜಶೇಖರ, ತರ್ಕ ವಿನೋದಂ ಎಲ್ಲವೂ ಇವಂದೇ ಬಿರುದುಗಳು ನೋಡ್ರಿ. ವೆರಿ ಇಂಪಾರ್ಟೆಂಟ್, ಯಾರು ಗೊತ್ತಿಲ್ಲ ಅಂದ್ರೆ ಬರ್ಕೊಡ್ರಿ ಇದನ್ನ. ಓಕೆ, ಸೊ ಇಲ್ಲಿ ಕೆಲವೊಂದಿಷ್ಟು ಕಾಮನ್ ಆಗಿರೋದನ್ನ ಗಮನಿಸ್ಕೊಳ್ಳಿ. ಸಾಹಿತ್ಯ ರತ್ನಾಕರ ಬಂದ್ರೆ ಜನ್ನನ ಬಿರುದು, ಶೃಂಗಾರ ರತ್ನಾಕರ ಬಂದ್ರೆ ಕವಿಕಾಮನ ಬಿರುದು. ಶೃಂಗಾರ ರತ್ನಾಕರ ಕವಿಕಾಮನ ಬಿರುದು ಹೌದು, ಕೃತಿನೂ ಹೌದು. ಶೃಂಗಾರ ಕಾರಾಗೃಹ ಬಂದ್ರೆ ನೇಮಿಚಂದ್ರನ ಬಿರುದು. ಚತುರ್ವಿಧ ಪಂಡಿತ ಯಾರು ಅಂದ್ರೆ ಜನ್ನ. ಚತುರ್ಭಾಷಾ ಪಂಡಿತ ಬಂದ್ರೆ ಕುಮಾರವ್ಯಾಸ. ಚತುರ್ಭಾಷಾ ಚಕ್ರವರ್ತಿ ಅಂತ ಬಂದ್ರೆ ನೇಮಿಚಂದ್ರ. ಇವೊಂಚೂರು ಗೊತ್ತಿರ್ಲಿ. ಅನಂತನಾಥ ಪುರಾಣ ಅಂತಕ್ಕಂಥದ್ದು ಈತಂದು 14ನೇ ತೀರ್ಥಂಕರನಾಗಿರುವಂತ ಅನಂತನಾಥನ ಚರಿತ್ರೆಯನ್ನು ಹೇಳ್ತದ. ಒಂದು ಚಂಪು ಕಾವೇರಿ, 14 ಆಶ್ವಾಸಗಳನ್ನು ಹೊಂದದ. ಇದಕ್ಕೆ ಆಕರ ಚಾವುಂಡರಾಯ ಪುರಾಣ. ಯಾರ್ದು? ನಮ್ಮ ಚಾವುಂಡರಾಯ ಬರೆದಿರುವಂತಹ ಚಾವುಂಡರಾಯ ಪುರಾಣ, ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ ಅಂತ ಕೂಡ ಕರಿತೀವಿ. ಇನ್ನು ಯಶೋಧರ ಚರಿತೆ ಅಂತ ಬಂದ್ರೆ ಇವತ್ತನ ಅತ್ಯಂತ ಬೇರು ಕೃತಿ, 300 ಕಂದ ಪದ್ಯಗಳನ್ನು ಒಳಗೊಂಡದ. ಇಂಪಾರ್ಟೆಂಟ್ ಕಂದ ಪದ್ಯಗಳು ಕಂಡು ಬರ್ತಾವ ಮತ್ತು ಉಳಿದಿದ್ದು ವೃತ್ತಗಳದಾವ. ಇದಕ್ಕೆ ಆಕರ ಗ್ರಂಥ ಯಾವುದು ಅಂದ್ರ ವಾದಿರಾಜರ ಸಂಸ್ಕೃತದ ಯಶೋಧರ ಚರಿತೆ ಅಂತಕ್ಕಂಥದ್ದು. ನೋಡ್ರಿ, ಬಹಳ ಅದ್ಭುತವಾಗಿರುವಂತಹ ಕಥಾನಕ ಯಶೋಧರ ಚರಿತೆ. ಹಿಟ್ಟಿನ ಕೋಳಿಯ ಸಂಕಲ್ಪ ಬರುತ್ತ, ಹಿಂಸೆ ಮಾಡಿದ್ದಕ್ಕಾಗಿ ಯಶೋಧರ ಮತ್ತು ಆತನ ತಾಯಿ ಚಂದ್ರಮತಿ ಇಬ್ಬರು ಕೂಡ ಬೇರೆ ಬೇರೆ ಜನ್ಮಗಳನ್ನು ಎತ್ತುವಂತಹ ಪರಿಸ್ಥಿತಿ ಕಂಡುಬರುತ್ತೆ. ಆಮೇಲೆ ಇದ್ರೊಳಗ ಅಮೃತಮತಿ ಅಂತ ಬರ್ತಾಳ, ಆಕೆಯ ಕುರುಳು ಪ್ರೇಮ ಇದರಲ್ಲಿ ಬಹಳ ಅದ್ಭುತವಾಗಿ ಏನಪ್ಪಾ ಅಂದ್ರ ಚಿತ್ರಿಸಿದಾನೆ. ಮಾರಿಗುಡಿ ದೃಶ್ಯ ಕೂಡ ಕಂಡುಬರುತ್ತೆ. ಸೊ ಇವೆಲ್ಲವುಗಳು ಬಹಳಷ್ಟು ಅತ್ಯುತ್ತಮವಾಗಿ ಏನಪ್ಪಾ ಅಂದ್ರ ಓದುಗರಿಗೆ ಎಲ್ಲೂ ನೀರಸ ಆಗ್ಬಾರ್ದು, ಅಷ್ಟು ಅದ್ಭುತವಾಗಿ ನಮ್ಮ ಜನ್ನ ಈ ಕೃತಿ ಬರ್ದನ. ಸೊ ಇದ್ರದ್ದು ಲಾಸ್ಟ್ ಟೈಮ್ ನಾನು ಇದರಲ್ಲಿ ಟೆಲಿಗ್ರಾಮ್ ಅಲ್ಲಿ ಈ ಕೃತಿಯ ಒಂದು PDF ಹಾಕಿದ್ದೆ, ಸಿಕ್ಕರೆ ಓದ್ಕೊಳ್ಳಿ. ಇಲ್ಲಿ ನೋಡ್ರಿ, ಇದ್ರೊಳಗ ಕೆಲವೊಂದಿಷ್ಟು ನುಡಿ ಬರ್ತಾವ್ ಆ ಯಶೋಧರನ ಚರಿತೆ, ಜನ್ನನ ಯಶೋಧರ ಚರಿತೆ ಒಳಗ ಮಾಳವಸಿರಿ ಎನ್ನುವಂತ ರಾಗ. ಸೊ ಅಲ್ಲಿ ಏನಾಗಿರ್ತತಿ ಅಂದ್ರ ಈ ಒಬ್ಬ ಭಿಕ್ಷುಕ ಅವನು ಏನಪ್ಪಾ ಅಂದ್ರ ಈ ರಾಗವನ್ನ ಹಾಡು ಹಾಡ್ತಿರ್ತಾನ. ಅದಕ್ಕ ಮನಸೋತು ರಾಣಿ ಏನಪ್ಪಾ ಅಂದ್ರ ಆ ಕುರುಪಿಯಾಗಿರ್ತಾನ, ಅವನನ್ನ ಪ್ರೇಮಿಸ್ತಾಳಕಿ. ಪೊಲ್ಲಮೆಯ ಲೇಸು ನಲ್ಲರ ಮೈಯೊಳು ಎನ್ನುವಂತಹ ನುಡಿ ಕಂಡ್ಬರುತ್ತ. ಅವಾಗ ಏನಾಗತ್ತ, ಆ ರಾಣಿನೇ ಅಲ್ಲಿ ಏನು ಅವನು ಭಿಕ್ಷುಕನಾಗಿರ್ತಾನ, ಅವನನ್ನ ಪ್ರೇಮಿಸಿದಾಗ ಅದನ್ನ ರಾಜ ನೋಡ್ತಾನ. ರಾಜ ನೋಡಿ ಏನ್ ಹೇಳ್ತಾನಂದ್ರ, ರಾಜಹಂಸ ಒಂದು ಕೊಚ್ಚೆಯಲ್ಲಿ ಮೀಯುತ್ತಿದ್ದ ಕಂಡೆ ಅಂತ ಹೇಳ್ತಾ ಬರ್ತಾನ. ಅಂದ್ರ ಅದು ರಾಜಹಂಸ ಅಂದ್ರ ರಾಣಿ ಆಕಿ ಹೋಗಿ ಹೋಗಿ ಅಂತಹ ಒಬ್ಬ ಕೀಳಾಗಿರುವಂತಹ ಮನುಷ್ಯನನ್ನ ಪ್ರೇಮ ಮಾಡ್ತಾಳಲ್ಲ, ಕುರುಡು ಪ್ರೇಮ ಇದು ಅಂತೇಳಿ ಬೈತಾನವ.
ಹೆಣ್ಣು ತಪ್ಪಿ ನಡೆಯೇ ಛೀ ಕಿಸುಗುಳವೆಂದ ಬಿಡುವುದೇ ಗೆಲುವು. ಇವೆಲ್ಲ ಏನಂದ್ರ ಜನ್ನನ ಯಶೋಧರ ಚರಿತೆಯಲ್ಲಿ ಕಂಡುಬರುವಂತ ಪ್ರಮುಖ ನುಡಿಗಳು. ಇದು ಕೂಡ ನೆನ್ಪಿಟ್ಕೊಳ್ಳಿ, ಇದ್ರ ಮೇಲೂ ಕೂಡ ಕ್ವಶನ್ಸ್ ಆಗ್ತಿರ್ತಾವ. ಕೊಲ್ಲಮೆಯಲ್ಲೇ ಸುನ್ನಲ್ಲರ ಮೈಯುಳೆ ಅಂತಕ್ಕಂತಹ ನುಡಿ ಈ ಕೆಳಗಿನ ಯಾವ ಕೃತಿಯಲ್ಲಿ ಕಂಡುಬರುತ್ತೆ ಅಂತ ಹೇಳಿ ಸಾಮಾನ್ಯವಾಗಿ ಕೆಸೆಟಲ್ಲೆಲ್ಲ ಕೇಳ್ತಿರ್ತಾನೆ. ಇನ್ನು ಹೊಯ್ಸಳರ ನರಸಿಂಹನ ಓಲಗದೊಳಗ ನಿಂದಿರೆ ದಂಡಾಧೀಶಂ ಕುಳ್ಳಿರೆ ಮಂತ್ರಿ ತೊಡಂಕೆ ಕವಿ ಅಂತೇಳಿ ತನ್ನನ್ನ ತಾನು ಕರ್ಕೊಂಡಿರ್ತಾನ. ಆಗಿ ನಾವಿವು ಜನಾರ್ದನ ದೇವ ಎಂದು ಬಿರುದಾಂಕಿತನಾಗಿರ್ತಾನಂತ ಜನ್ನ ಮಹಾಶಯ. ಇನ್ನು ಮತ್ತೆ ಹೇಳ್ಕಂತಾನ, ಮನ್ನಿಸಿ ಬಲ್ಲಾಳಂ ಕುಡೆಜನ್ನಂ ಕವಿಚಕ್ರವರ್ತಿ ವ್ಯಸರಂ ಪಡದಂ. ಇವನು ಆ ಬಲ್ಲಾಳನಲ್ಲಿ ಏನಪ್ಪಾ ಅಂದ್ರೆ ಕವಿಚಕ್ರವರ್ತಿ ಅಂತಕ್ಕಂಥ ಹೆಸರನ್ನ ನಾ ಪಡ್ಕೊಂಡೆ ಅಂತಕ್ಕಂಥದ್ದನ್ನ ಹೇಳ್ಕೊಂತಾನ. ಕವಿಚಕ್ರವರ್ತಿ ಮೂರ್ ಜನ ರೀ. ಮೊದಲೇದವನು ಮೂರನೇ ಕೃಷ್ಣನ ಒಂದು ಆಸ್ಥಾನದಲ್ಲಿ ಆಶ್ರಯ ಪಡ್ಕೊಂಡಿರ್ತಾನ ರಾಷ್ಟ್ರಕೂಟರ ಅರಸ. ರನ್ನ ಎರಡನೇ ಕವಿಚಕ್ರವರ್ತಿ, ಇಮ್ಮಡಿ ತೈಲಪ ಮತ್ತು ಸತ್ಯಾಶ್ರಯ ಏರುವ ಬಡಂಗರು ಇಬ್ಬರು ಕೂಡ ಕಲ್ಯಾಣಿ ಚಕ್ರವರ್ತಿಗಳು. ಕಲ್ಯಾಣಿ ಆ ಚಕ್ರವರ್ತಿಗಳ ಆಶ್ರಯದಲ್ಲಿ ರನ್ನ ಕಂಡು ಬಂದ. ಮೂರನೇದವನು ಜನ್ನ ವೀರಬಲ್ಲಾಳ ನರಸಿಂಹನಲ್ಲಿ ಆಶ್ರಯ ಪಡ್ಕೊಂಡಿರ್ತಾನ. ಇವರು ಹೊಯ್ಸಳ ಅರಸರಾಗಿರ್ತಾರೆ. ಓಕೆ ನೋಡ್ರಿ, ಇಲ್ಲಿ ಮಧುರ ಕವಿ ಅಂತ ಬರ್ತಾನೆ, ಇದು ಕೂಡ ಇಂಪಾರ್ಟೆಂಟ್. ಮಧುರ ಕವಿ ಏನ್ ಹೇಳ್ತಾನ, ನೇಮಿ ಮತ್ತು ಜನ್ನರೀರ್ವರೇ ಕರ್ನಾಟಕ ಕೃತಿಗೆ ಸೀಮಾ ಪುರುಷರ್ ಅಂತ ಹೇಳ್ತಾನ ಅವನು. ನೇಮಿನಾಥ ಮತ್ತು ಜನ್ನ ಇವರಿಬ್ಬರು ಕರ್ನಾಟಕ ಕೃತಿಗೆ ಸೀಮಾ ಪುರುಷರ್ ಅಂತ ಹೊಗಳ್ಯಾನ. ಓಕೆ, I hope ಇವತ್ತಿನ ಈ ತರಗತಿ ತಮ್ಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಏನಾರ ಮಾಹಿತಿಗಳು ಅಥವಾ ಏನಾರು ನಿಮ್ಮ ಅಭಿಪ್ರಾಯಗಳು ಹಂಚಿಕೋಬೇಕಾದ್ರೆ ಕಮೆಂಟ್ ಅಲ್ಲಿ ತಿಳಿಸ್ತಾ ಬನ್ರಿ. ಇನ್ನು ಹೊಸ ಬ್ಯಾಚ್ ಕೋರ್ಸ್ ಏನಪ್ಪಾ ಅಂದ್ರ ಸ್ಟಾರ್ಟ್ ಆಗ್ಯದ. ಸೊ ಇನ್ನು ವ್ಯಾಕರಣ ಸಾಹಿತ್ಯ ಕಂಪ್ಲೀಟ್ ಆಗಿ ನಿಮಗೆ ಇಲ್ಲಿ ಸಿಗತ್ತ, PDF ನೋಟ್ಸ್ಗಳು, ಟೆಸ್ಟ್ಗಳೆಲ್ಲ ಸಿಗ್ತಾವ. ಪ್ರಸ್ತುತ ಏನಪ್ಪಾ ಅಂದ್ರ ಇದರ ಅಮೌಂಟ್ ಏನಂದ್ರೆ ಹೇಳ್ರಿ 699 ಇದೆ ಕಂಪ್ಲೀಟ್ ಆಗಿ. ಸೊ ಬ್ಯಾಚ್ ಕೋರ್ಸ್ ಸಿಗುವಂಥದ್ದು. ಆದ್ರೆ ಇದಕ್ಕೆ ಪ್ರಸ್ತುತ ಏನಪ್ಪಾ ಅಂದ್ರೆ 10% ಆಫರ್ ಇದ್ರ ಮೇಲೆ ಇದೆ. ಸೊ ಹಂಗಾಗಿ ಇವತ್ತೇ ಹೋಗಿ ಚೆಕ್ ಮಾಡ್ಕೊಡ್ರಿ, ಜಾಯ್ನ್ ಆಗ್ಬೋದು. ದೀಪಾವಳಿ ಆಫರ್ ಆಗಿ 699 ಮೇಲೆ 10% ಆಫರ್ ಲಭ್ಯವಾಗುತ್ತೆ. ಓಕೆ, ಸೊ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದ. ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗೆ ಕರೆ ಮಾಡಿ ಮಾಹಿತಿ ಪಡ್ಕೋಬಹುದು. Thank you ಸ್ನೇಹಿತರೆ.